ರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾಣಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾಣಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡೋರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾಣಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟಾನೋ. ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕೇಜನಾಗ ಚೀಸ್ ನಡ್ಸ್ಯಾನೋ. ನಮ್ಮ ಅತ್ತಿ ಮಗ ಕೇಜನಾಗ ಚೀಸ್ ನಡ್ಸ್ಯಾನೋ.
ಸಂಜೆಗೆ ಬರ್ತನ ನಡಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಸಂಜೆಗೆ ಬರ್ತನ ನಡಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರ್ಗ ಮಳಿಯ ಗೆಳತಿ ಹಚ್ಚಿದ ಚಿಮಣಿ ಕಳಿಯ, ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ, ಸಿಂಗಾರ ಸಾಕ ಕೇಳಲೆ ಹುಚ್ಚ ಮಳ್ಳಿ ಬಾಹೊಳ್ಳಿ.
ಏನ ಪಳ್ಳ ಪಳ್ಳ ಹೊಳ್ಳಿತ ಬಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಏನ ಪಳ್ಳ ಪಳ್ಳ ಹೊಳ್ಳಿತ ಬಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದಿ ಕಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಏನ ಪಳ್ಳ ಪಳ್ಳ, ಏನ ಪಳ್ಳ ಪಳ್ಳ, ಏನ ಪಳ್ಳ ಪಳ್ಳ ಹೊಳ್ಳಿತ ಬಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ.
ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ನಮ್ಮ ಮಾವನ ಮಗಳ ನಮ್ಮ ಮಾವನ ಮಗಳ ಕಾಲಾಗೊಂದ ದಾರ ಕಟ್ಟ್ಯಾಳು, ನಮ್ಮ ಮಾವನ ಮಗಳ ಕಾಲಾಗೊಂದ ದಾರ ಕಟ್ಟ್ಯಾಳು. ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ನಮ್ಮ ಮಾವನ ಮಗಳ ನಮ್ಮ ಮಾವನ ಮಗಳ ಕಾಲಾಗೊಂದ ದಾರ ಕಟ್ಟ್ಯಾಳು, ನಮ್ಮ ಮಾವನ ಮಗಳ ಕಾಲಾಗೊಂದ ದಾರ ಕಟ್ಟ್ಯಾಳು.
ಹೌದು. ನೀ ಏನು ಮರ್ಯ ಫುಲ್ ಪ್ಯಾಂಟ್ ಹಾಕೊಂಬರೋದು ಬಿಟ್ಟು ಹರಿದಿದ್ದ ಪ್ಯಾಂಟ್ ಹಾಕೊಂಬಂದಿಯಲ್ಲ.
ಸ್ವಲ್ಪ ಕಟ್ ಮಾಡಿ ನನ್ನ ಏರ್ ಕಂಡೀಷನ್ ಇಲ್ಲ ಅಂತ.
ಅರದೈತಿ ಪ್ಯಾಂಟ್ ನೀ ಅದಿಯ ತುಂಟ ತಿಳಿದಾಕ ಬೊಕ ಕದಂಡ ಬೆಟ್ಟಿದಿ ದಾಡಿ ಇಳಿಸಿದು ರಾಡಿ ಇಳ ಚಂದ ನಿನ್ನ ಬಾಡಿಯ.
ನದಿಯ ಕಿಚ್ಚ ಹಿಡಿಸೀತಿ ಹುಚ್ಚ ನಿನ್ನ ಕೋನ ಕೋಯ ಪುಚ್ಚ.
ಓ
ಆಡುತ್ತೇನೆ.
ನಿನ್ನ ಬೆಕ್ಕ ತಿನ್ನುತ್ತೇನೆ ಗುಟ್ಟು ಉಗುಳ್ತೇನೆ ಪಚಕ ಪಚಕ.
ತಿನ್ನಬ್ಯಾಡ್ರಿ ನೀವು ಗುಟಕ, ಆಡ್ಬ್ಯಾಡ್ರಿ ನೀವು ಮಟಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ ಸಲುವಾಗಿ ಬಿಡ್ತೇನ್ರಿ, ನೀನೇ ನನ್ನ ಲವರ್ ನಿಮ್ಮ ತಮ್ಮ ತಲೆ ಕಾಲ್ಮಾರಿ.
I love you ರೀ, I love you ರೀ, I love you ರೀ, I love you ರೀ. ಈಗ ನಂದು ಮುಗೀತು.
ಬಾರೆ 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 ಬಿಂದಿಗೆಯ ಮೋರ ತೋರೆ ಬಾರೆ ನನ್ನ ಕುರುಬನ ರಾಣಿ. ಚೌಕಿ ಚೌಕಿ ಚುಕ್ಕಿ ತಾರೆ ಎಲ್ಲ ಸೇರಿ ಎರಕ ಒಯ್ತ ನನ್ನ ಗೊಂಬೆ ಕಿಲ ಕಿಲವಾಣಿ. ಯಪ್ಪೋ ಯಪ್ಪೋ ರೂಪ ಇವಳು ನೀಲಾಂಜನ ದೀಪ, ಆಹ ಭೂಮ್ಯಾಗೆ ಅಪರೂಪ ಇವಳು ನನ್ನೆಂಡ್ರಯ್ಯೋ ಭೂಪ. ಹೆಂಗವಳು ಸುಂಡು ಸುಂಡು ಗೊಪ್ಪು ತೋರಿ ಸೊತ್ತು ಸೊತ್ತು. ಬಾರೆ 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 ಬಿಂದಿಗೆಯ ಮೂರು ಬಾರೆ ನನ್ನ ಕುರುಬನ ರಾಣಿ.
ಏ ಕರಿ ಕರಿ ಹಂಗೆ ಯಾಕೆ ಕಣ್ಣ ಮುಂದೆ ಬರತ್ತೆ? ಎಲ್ಲಿ ಹೋದ್ರು ಅಲ್ಲಿ ಬಂದ ಅಡ್ವಾನ್ಸ್ ನಿಲ್ಲತ್ತೆ. ಕರಿ ಕರಿ ಹಂಗೆ ಯಾಕೆ ಕಣ್ಣ ಮುಂದೆ ಬರತ್ತೆ? ಎಲ್ಲಿ ಹೋದ್ರು ಅಲ್ಲಿ ಬಂದ ಅಡ್ವಾನ್ಸ್ ನಿಲ್ಲತ್ತೆ.
ಬಿಳಿ ಬಿಳಿ ಹಣ್ಣಿ ಮ್ಯಾಲ ಕೆಂಪ ಕೆಂಪ ಟಿಕ್ಕಳಿ, ಬಿಳಿ ಬಿಳಿ ಹಣ್ಣಿ ಮ್ಯಾಲ ಕೆಂಪ ಕೆಂಪ ಟಿಕ್ಕಳಿ,
ಆವ
ಹುಡುಗಿ ನೋಡಕ ಬಂದಿದ್ದಳು ನಮ್ಮೂರ ಕಡಿ, ಹನ್ನೊಂದೂರ ಕಡಿ, ಬೇರೆ ಬೇರೆ ಹೆಣ್ಣಾಗ ಕೆಪ ಕೆಪಟಿ ಕಡೆ, ಏ ಬೇರೆ ಬೇರೆ ಹೆಣ್ಣಾಗ ಕೆಪ ಕೆಪ.
ಅದ ಹಂಗಲ್ಲ, ಅದ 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 ಹಂಗಲ್ಲ. ಕರ್ರಿ ಕರ್ರಿ ಮುಸುಡಿಗೆ ಬಿಳಿ ಬಿಳಿ ಚಸ್ಮಾ,
ಬಿಳಿ ಬಿಳಿ ಮೊಸಡಿಗೆ ಕೆಂಪ ಕೆಂಪ ಟಿಕ್ಕಳಿ,
ಬಿಳಿ ಬಿಳಿ ಮುಸುಡಿಗೆ ಕರಿ ಕರಿ ಚಸ್ಮಾ.
ಕರಿ ಕರಿ ಮೊಸಡಿಗೆ ಕೆಂಪ ಕೆಂಪ ಅಂಗಿ.
ಹಾಕೊಂಡಿನಿ ಲಂಗ ದವಣಿ, ಅದು ಒಂಟರ ನಿಮ್ಮ ಬೋಣಿ, ಕೈ ಮಾಡಿ ಕರಿತೀಯಾಕೋ ನನ ನೋಡಿ ನನ ನೋಡಿ. ಹಾಕೊಂಡಿನಿ ಲಂಗ ದವಣಿ, ಅದು ಒಂಟರ ನಿಮ್ಮ ಬೋಣಿ, ಕೈ ಮಾಡಿ ಕರಿತೀಯಾಕೋ ನನ ನೋಡಿ ನನ ನೋಡಿ.
ಹತ್ತ ಬಾರ
ಲಂಗ ದವಣೆಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟರ ಬರ್ತೈತಿ ಪುಣ್ಯ. ಲಂಗ ದವಣೆಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟರ ಬರ್ತೈತಿ ಪುಣ್ಯ. ಚಾಚು ಮನರು ತಿನ್ನಕ ಕರೆದರು ಆಚನ್ಯ, ಚಾಚು ಮನರು ತಿನ್ನಕ ಕರೆದರು ಆಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ. ಲಂಗ ದವಣೆಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟರ ಬರ್ತೈತಿ ಪುಣ್ಯ.
ಮಾಮ, ಈಗ ಲಪಂಗ್ ರಾಜ ಒಂದು ಇನ್ಸ್ಟಾಗ್ರಾಮ್ನ್ಯಾಗ ಟ್ರೆಂಡ್ ಎಬ್ಸನ್, ನಾ ಅದನ್ನ ಎಬಸ್ಲೆ ಎಬಸ್ಲೆ?
ನೋಡುನ್ ನೋಡಿ ಏನಾಕತ್ ನೋಡುನು.
ಏ ನೋಡೋಣ ನೋಡೋಣ ಅಲ್ಲ,
ಯಾಕಂಗ ಕುಣ್ಯಾಕ ನಿಂತೆ ಬಂದ್ಮ್ಯಾಲ ನೆಲ ಡೊಂಕ್ ಕಾಣಬಾರ್ದು.
ಏನ್ ಮಾಡೋದು ಮಾಮ? ನೀ ಡಬಲ್ ಡಬಲ್ ಮಾಡಿ ಸಿಂಗಲ್ ಮಾಡಿದ್ರೆ ನಾನು ರೆಡಿ ಅಂತಿದ್ದೆ.
ಹಿಂಗ ಮೇಂಟೈನ್ ಮಾಡ ಹಿಂಗಾಗೇನ್ ಅನ್ಸತ್ ನಾ.
ಹೌದಿಲ್ಲ, ಬೆಳತನಕ ಡಬಲ್ ಡಬಲ್ ಮಾಡ್ಬೇಕಲ್ಲಿ.
ಆದ್ರೂ ಪ್ರಯತ್ನ ಮಾಡುನು.
ಮಾಡಕಂತೆ ಮಾಡಕಂತೆ.
ತಾಯಿ ಉಡ್ಚಮ್ಮ ಆಶೀರ್ವಾದ ಐತಿ.
ತಡಿ ತಡಿ ತಡಿ, ನಾ ಹಾಡ್ತೀನಿ ಕೇಳೀಗ.
ಹಾಡ್ಪ ನೋಡುನ್.
ಜಾತ್ರ್ಯಾಗ ಕೊಡಿಸಿದಿ ರಿಂಗ, ಒಂದ ದಿನದಾಗ ಹಿಡದೈತಿ ಜಂಗ. ನೀ ಎತ್ತ ಇರಬೇಕ ಪ್ರೀತ್ಯಾಗ ನೀನ, ಇಲ್ಲಂದ್ರ ಬೆಟ್ಟ ಹೋಗ್ತೀನಿ ನಾನ. ನಿನ ಪ್ರೀತಿ ಮಾಡಾಕ ಬಂದ ಕಾರಣ ಆರ್ ಸಿ ಬಿ ಅಭಿಮಾನಿ ಅದಿಯೋ ನೀನ. ಓ ನನ್ನ ರಾಜ, ಓ ನನ್ನ ರಾಜ, ನನ್ನ ಈಡೇರಿಸು ಬಾ ನನ್ನ ರಾಜ. ಓ ನನ್ನ ರಾಜ, ಓ ನನ್ನ ರಾಜ, ನನ್ನ ಈಡೇರಿಸು ಬಾ ನನ್ನ ರಾಜ.
ಸಾರ್ಥಕವಾಯಿತು ಚಿನ್ನ ನಿನ್ನ ಹೊನ್ನ ನುಡಿ ಕೇಳಿ ಈಗ ಸಾರ್ಥಕವಾಯಿತು. ಕಣ್ಣುಗಳೆಲ್ಲ ಕಮಲಗಳಂತೆ, ಮುಂಗುರುಳೇನು ದುಂಬಿಗಳಂತೆ, ನಾಸಿಕವೇನು ಸಂಪಿಗೆಯಂತೆ, ಒಳಗೇನಿದೆಯೋ ಎಂಬುದೇ ಚಿಂತೆ.
ಆ ಆ
ಸಾರ್ಥಕವಾಯಿತು ಚಿನ್ನ ನಿನ್ನ ಹೊನ್ನ ನುಡಿ ಕೇಳಿ ಈಗ ಸಾರ್ಥಕವಾಯಿತು.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ಹುಡುಗ ಬಾದಾಮಿ ಕಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೇನೆ, ಮನಸ್ಸಿಗಾತ ತ್ರಾಸ. ಕಣಸ್ನಾಗ ಕಾಡಿ ಮಾಡಿದೆಲ್ಲ ಮೋಡಿ, ಬಿರಿದಿ ಮಂದಹಾಸ. ಓ ಓ ಓ ಓ ಓ
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು.
ಓ ಅಲ್ಲ ಓ.
ನಿನ್ನ ಉಸಿರಲ್ಲಿ ನೀ ನಾನು ಉಸಿರಾಗುವೆ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ.
ನೋಡ್ರಿ ಅಪ್ಪ, ಈಗ ಬಂದಿನ ಯಾಕೆ ಅವಸರ ಮಾಡ್ತೀರಿ?
ಜೈ ಹಿಂದ್ ಭಾರತ್ ಬಂದ್.
A B C D F ಗಪ್ ಬಂದ್ರೆ ಮಾಮ ನಮ್ಮ ಬುಲೆಟ್ ಗಾಡಿ, ಇವಂದ ಗಾಡಿ ಮಕ್ಕೊಂಡೈತಿ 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 ಗಾಡಿ ಮಕ್ಕೊಂಡೈತಿ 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 ಮಕ್ಕೊಂಡೈತಿ.
ಮಕ್ಕೊಂಡಿಲ್ಲ ಮಕ್ಕೊಂಡಿಲ್ಲ ಮಕ್ಕೊಂಡಿಲ್ಲ.
ಏ ಕಾಲೇಜ ಹುಡುಗರು ಪೇಕಿ ಪೇಕಿ ನೋಡತಾರ, ಮನದಾಗ ಕೈ ದಾಟ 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 ಮನದಾಗ ಕೈತಿ ದಾಟ ದಾಟ ದಾಟ. ಮಾಮ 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 ಬುಲೆಟ್ ಮಾಮ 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 ಬುಲೆಟ್ ಮಾಮ. ಏ ನಿನ್ನ ಕಣ್ಣ ಖಾರ ತುಂಬಲಿ, ನಿನ್ನ ಬಾಯಾಗ ಕಪ್ಪಿ ಕರೇನ ಮಣ್ಣಾಗ್ಲಿ, ನಿನ್ನ ಹುಡ್ದಾರ್ದಾಗ ಉಪ್ಪು ಕಟ್ಲಿ, ನಿನ್ನ ರಾತ್ರಿ ಬಂದ ಹಾವು ಕಚ್ಚಲಿ, ನಿನ್ನ ಮೂಗ್ನ್ಯಾಗ ನಾಲ್ಕು ಈ ಬತ್ತಿ ಏರ್ಸ್ಲಿ, ನೀ ಸತ್ತ ಬಂದ ನಾ ಕುಂತಳ್ಳಿ ಅಯ್ಯಯ್ಯೋ ನಂದು ಒಡಿತೋ.
ಏರ್ಸುನ್ ಏರ್ಸುನ್ ಎಲ್ಲರೂ ಏರ್ಸು ಇರ್ತಾವು, ಏರ್ಸುನು.
ಯಾವ ಲೇವ ಹೆಣ್ಮಗು ಅಂತ ಇವನ್ ಕಣ್ಣಿಗೆ ನಾ ಹೆಂಗ್ ಕಾಣಕತ್ತೀನಿ ಏನ?
ಇರ್ಲಿ ಇರ್ಲಿ.
ಏನೇ ಅಯ್ಯಯ್ಯೋ ನಂದು ಒಡದ ಅಬಾ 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 ಅಬಾ.
ಏ ಹೇ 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 ನಿಧಾನ ನಿಧಾನ ನಿಧಾನ. ಕುಡಿಕಿ ಕುಡಿಕಿ ಯಾವಾಗಿದ್ರು ಒಮ್ಮೆ ಒಡೆಯಬೇಕ್ರಿ. ಅದಕ್ಕ ಕುಡಿಕಿ ಹೊಡೆದಿದ್ದಕ್ಕ ಮನ್ಯಾನ ಮಂದಿ ಎದ್ ನಿಂತ್ ಕಿಟಕಿಯ ನೋಡುವಂಗ ಯಾಕೆ ಬಾಯ್ ಮಾಡ್ತಿ?
ಲೇ ಏನಂದಿ? ಹನ್ನೆರಡು ವರ್ಷದಿಂದ ನಮ್ಮಪ್ಪ ಜೋಪಾನ ಮಾಡ್ಕೊಂಡು ಬಂದ ಕುಡುಕಿನ ನೀನೊಂದು ತೂತು ಮಾಡ್ಯಾನ್ರಿ, ಹೊಡೆದಿಲ್ಲ ತೂತ್ ಆಗೈತದು. ಅದು ಅಷ್ಟು ಸುಲಭ ಹೊಡಿಯುವಂಥದ್ದು ಅಲ್ರಿ ಇದು ಮಾಲ್. ಶೋರೂಮ್ ಸಿಸ್ಟಮ್ ಮಾಲ್ ಐತಿ ಇದು. ಸ್ವಲ್ಪ ತೂತು ಬಿದ್ದೈತಿ ಅಲ್ಲ. ತಡಿ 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 ತಡಿ, ಹೊಡಿಯೋ ಮಟ್ಟ ಹೊಡೆದ ತೂತು ಬೀಳಿಸೋತನ ಬೀಳಿಸಿ ಯಾವತ್ತಿದ್ರು ಹೊಡೆಯೋದಂತಿಯಲ್ಲ ನಿನ್ನ ಏನು.
ನಿಮ್ಮ ಅಪ್ಪ ತಡಿ ಬಂಗಾರಿ ತಡಿ, ಇನ್ನ ಬೆಳತನ ಐತ್ ಕೆಲಸ.
ಏ ನೀ ಡಬಲ್ ಡಬಲ್ ಮಾಡ್ಬೇಕು, ಆಕಿ ಜೊತೆ ಮಾಡ್ಬೇಕು.
ಹಾ ಇರ್ಲಿ ಇರ್ಲಿ. ನಿಮ್ಮ ಅಪ್ಪ ನಿನ್ನ ಕುಡುಕಿನ ಹನ್ನೆರಡು ವರ್ಷ ಜೋಪಾನ ಮಾಡಿದ ಪುಣ್ಯಕ್ಕ ಇವತ್ತು ನನ್ನ ಕೈಯಾಗ ಸಿಕ್ ಹೊಡಿತಿ.
ಹಾ
ನಿಮ್ಮ ಅಪ್ಪ ನಂಗೆ ಎಷ್ಟೋ ಮಂದಿ ಹದಿನೈದು ವರ್ಷ ಹದಿನಾರು ವರ್ಷ ಆದ್ರೂ ಕುಡುಕಿನ ಹೊಡ್ಸ್ಕೊಂಡಿದ್ದಿಲ್ಲ. ಅದಕ್ಕೆ ಮುದ್ದಾಮ ನಾನು ಕರ್ಕೊಂಡು ಹೋಗಿ ಎಷ್ಟೋ ಹುಡುಗ್ಯಾರ ಕುಡುಕಿ ಹೊಡ್ಸ್ಕೊಂತಾರ
ಲೇ ಏನಂದಿ?
ಅನ್ನೋದಲ್ಲೇ ನಾ ಹೇಳಿನಿ.
ಲೇ ನಿನಗ್ ಬೇರೆ ಕೆಲಸ ಇಲ್ಲನ?
ಅಲ್ಲಲ್ಲಿ ಇದ್ದ ಕೆಲಸ ಬಿಟ್ಟು ಬ್ಯಾರೆ ಕೆಲಸ ಮಾಡಕ ನಾನು ನಿನ್ನ ಮೂರ್ಖ ಅಂತ ಹೇಳ್ದಿನ. ನನ್ನ ಕೆಲಸನ ಕುಡುಕಿ ಹೊಡಿಯೋದು. ಕುಡುಕಿ ಹೊಡೆದ್ರೆ ನಮ್ ಪಗಾರ ಜಾಸ್ತಿ ಆಕತಿ.
ಹೇ ಪ್ರಭು, ಏ ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಏ ಕ್ಯಾ ಹುವಾ?
ಏ ಕ್ಯಾ ನೈ ಕುಚ್ ಭಿ ನೈ, ಬೋಲೋ ಬೋಲೋ
ಏ ನೀ ಹೇಳ್ದ ಹೂವ ಏ ಕುಚ್ ಬಿ ನೈಲೆ. ನನ್ನ ನನ್ನ ಕುಡುಕಿ ಹೊಡೆದ್ರ ನೀನ್ ಮೇರಕು ತೊಡ ತೊಡ ಹಾತಾಯ.
ನೈ ತೋಡಾ ತೋಡಾ ಆತಾ ಹೇ ಮೇರೆ ಕೋ.
ಲೇ ನನ್ನ ಕುಡುಕಿ ಹೊಡೆದ್ರ ನಿಂದ ಸಂಬಳ ಜಾಸ್ತಿ ಆಕೇತಿ, ಅದ್ ಹೆಂಗ್ ಆಕೇತಿ, ಎದರ ಸಂಬಂಧ ಆಕೇತಿ?
ನಾನು
ಬಡ ಬಡ ಪೂಚ್ ಮಮ್ಮ.
ನಾನು ಕೆಲಸ ಮಾಡುದ ಪ್ಯಾಕ್ಸ್ಲಿ ಕಾರ್ಖಾನ್ಯಾಗ.
ಲೇ ನೀ ಪ್ಲಾಸ್ಟಿಕ್ ಕಾರ್ಖಾನೆ ಒಳಗ್ ಕೆಲಸ ಮಾಡಿದ್ರ ನಮ್ಮಂತ ಹರಿಯದು ಕುಡುಕಿ ಯಾಕೆ ಹೊಡಿತಿರ್ಲಿ?
ನಾವು ಲೇ ಹುಚ್ಚಿ,
ಹಾ
ನಾ ಹೇಳ್ದ ಸ್ವಲ್ಪ ಕೇಳ ಮೊದಲ.
ಕೇಳ್ತೀನಿ ಹೇಳು ಹುಚ್ಚ.
ನಾವು ಕೆಲಸ ಮಾಡೋದ ಪ್ಲಾಸ್ಟಿಕ್ ಕಾರ್ಖಾನ್ಯಾಗ. ಒಮ್ಮೆ ನಾವು ಕುಡುಕಿ ಹೊಡಿವಂತ ಕಣ್ಣಿಟ್ಟಿವಪ್ಪ ಅಂತಂದ್ರ ಕಿಟಕಿಯಾಗ ನಿಂತ ಹಳ್ಳು ಒಗದ್ ಕುಡಿಕೆ ಹೊಡಿತೇವೆ.
ನಾವೇನ ಅಷ್ಟೊತ್ತು ನಿದ್ದೆ ಮಾಡ್ತಿರ್ತೀವಂತ ತಿಳ್ಕೊಂಡೆ ನಮಗನ?
ನಾನು ಅದನ್ನ ಹೇಳಿ ನಿದ್ದೆ ಹತ್ತದಾಗ ಮಾಡ್ತೀವಿ ಅಂದೆ.
ದೋಸ್ತ, ನಾವು ಮಕ್ಕೊಂಡ ನಾವ್ಯಾಕ ತೆರ್ಕೊಂಡು ಮಲ್ಕೊಳ್ಳೋನು?
ನಾವು ಹ್ಮ್ ನೋಚು ಪೂಚು.
ತಡಿ, ಮುಚ್ಕೊಂಡ ಮಲ್ಕೋತೀವಿ. ಏನಂತ ಕೇಳ ಕಿಟಕಿ
ನಾವು ಒಮ್ಮೆ ಕಿಟಕಿ ಹೊಡಿಬೇಕಂತ ನಿರ್ಧಾರ ಮಾಡಿವಿ ಅಂತ ತಿಳ್ಕೊ. ತಿಳ್ಕೊಂಡೆ, ನಿದ್ದಿ ಗುಳಿಗೆ ಕೊಟ್ಟು ಮಬ್ ಹಿಡಿಸಿ ಕಿಟಕಿ ಮುರಿದ ಕುಡಿಕೆ ಹೊಡಿತೇವೆ.
ನೋಡೋಣ ನೋಡೋಣ, ನೀ ತಡಿ.
ಕಿಡಿ ಕುಡಿಕಿ ಒಡದ ಮ್ಯಾಲ ಏನ್ ಮಾಡ್ತೇವಂತಂದ್ರ,
ಹಾ ಏನ್ ಮಾಡ್ತೀರಪ್ಪ?
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ, ಹರೇದ ಹುಡುಗರ
ಮುದುಕರು ಎಲ್ಲ ಮಾಡಿದಿ ಟೆನ್ಷನ್. ತಂಡಿ ಹವಲಗ ಕಿಟಿ ಕಿಟಿ ಜಂಪರ ಮಾಡಿದಿ ಫ್ಯಾಷನ್. ಹರಕ ಹುಡುಗರ ಮುದುಕರು ಎಲ್ಲ ಮಾಡಿದಿ ಟೆನ್ಷನ್.
ಅಂದ್ರ ನೀ ಒಳಗ್ ನುಗ್ಗಿ ಕುಡ್ಕಿ ಹೊಡ್ಯಾವ ಅಂದಂಗಾತ.
ಏನ್ ನಮಗ
ಬಾಲೆ ಆಗುದಿಲ್ಲ ಆಗುದಿಲ್ಲ ಕಂಡಿನ ಆಗುದಿಲ್ಲ ಯಪ್ಪ. ಯವ್ವ ಇವು ಒರಿಜಿನಲ್ ಚಾಯ್ಸ ತಗೊಂಬಂದ ನೀವ, ಗೊತ್ತಾತ್ ನನಗೆ ಎಟ್ಟು ಮಾತಾಡ.
ಆ ಅಭಿಮಾನಿಗಳು ಅಭಿಮಾನಿಗಳು ಶಾಂತ ರೀತಿಯಿಂದ ವರ್ತಿಸ್ಬೇಕು.
ಇಲ್ಲ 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 ಇಲ್ಲ, ನೋಡು ನಾಳೆ ನೀ ಹೊಡಿತೀವೋ ಏನ್ ನಿಂದ ಮುರಿದು ಕಳಿಸಿ ನೋಡೋಣ.
ನಾವು ಕುಡುಕಿ ಓಡುತ್ತೇವೆ. ಹ್ಮ್ ಹ್ಮ್
ಹೊಡೆಗೆ ಚಿಗಿಲಿಗಿಲೆ ನಿಂದ ಮುರಿಯೋದಲ್ಲ, ನಂದು ಒಡೆಯೋದಲ್ಲ.
ಏನ್ ಮುರಿದಿಲ್ಲ, ಅದೇ ಎಲ್ಲಿ ಮುರಿತೈತಿ? ಹರಿದಲ್ಲ ಮುರಿದಲ್ಲ, ಅದ ಅದೆಲ್ಲಿ ಮುರಿತೈತೆ?
ನಾ ಒಂದ ಮಾತು ಹೇಳ್ತೀನಿ, ನಿಂದು ಮುರಿಯೋದಲ್ಲ, ನಂದು ಒಡೆಯೋದಲ್ಲ.
ಗೊತ್ತೈತೆ, ಎಲ್ಲರಿಗೂ ಗೊತ್ತೈತೆ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನಾರತವ ಕೂದಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ಹೌದಾ? ವಾಟಿಕ ಶಾಂಪು ಹಚ್ಚಿ ಎಂದು ಚಂದ ನಾರುತ್ತವ ಕೂದಲ. ಬರ್ತೇನಂತ ಬರದಿಟ್ಟಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇಟ್ಟರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿ ಶಾಂಪು ಹಚ್ಚಿ ತೊಳೆದ ಏನು ಚಂದ ನಾರುತ್ತವ ಕೂದಲ. ನಡುದೈತಿ ಸಣ್ಣಕ್ಕಿ ಲವ್ ಸ್ಟೋರಿ, ಮನಸ್ಸ ಕತ್ತಾಳ ಈ ಚೋರಿ. ಹೆಜ್ಜಿ ಕಟ್ಟಕೊಂಡ ಹೆಜ್ಜಿ ಹಿಡತ ಅನ್ನುವಾಗ ಸೋ ಸಾರಿ. ಬಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರರಿ. ಬಂಗಾರ ವರ್ಣ ಸಿಂಗಾರಕ್ಕೇನು ಕಡಿಮೆ ಇಲ್ಲದಾಗ ಬೆಳೆದಾಳ್ರಿ. ಗದ್ದ ನೋಡಿರ ಗದ್ದ ನೋಡಿರ ಗದ್ದ ನೋಡಿರ ಮುದ್ದಾಡುವಂಗ ಅಗತತಿ ಬಂಗಾರಿ ಹೆಂಗ ಮಾಡಿ. ಈಕಿ ಗದ್ದ ನೋಡಿರ ಮುದ್ದಾಡುವಂಗ ಆಗತೈತಿ ಅನಿಲ್ ಹೆಂಗ ಮಾಡಿ. ವಾಟಿಕ ಶಾಂಪು ಹಚ್ಚಿ ತೊಳೆದ ಏನು ಚಂದ ನಾರತಾವ ಕೂದಲ, ಏನು ಚಂದ ನಾರತಾವ ಕೂದಲ. ಮಾರಿ ಮ್ಯಾಲ ಚಂದ ಕಳಿ ನೋಡುವಂಗ ಆಗತತಿ ಹೊಳಿ ಹೊಳ್ಳಿ. ಕತ್ತಲದಾಗ ಕರ್ಕೊಂಡು ತಿರುಗಿ ಬಳ ಬಳ ಹೊಡಿತಾಳು ಕಳ್ಳಿ.
ಬಂದರ ಬಿಸುತತಿ ಗಾಳಿ, ನೋಡಿದರ ಬಡದಂಗ ತಂಗಾಳಿ, ಇದ್ದಂಗ ಕನ್ನ ಕರಿಕವಡಿ, ಮಾಡಲಂಗ ಇಕ್ಕಿ ಮ್ಯಾಲ ನಾ ದಾಳಿ. ಗಲ್ಲ ನೋಡಿರ, ಗಲ್ಲ ನೋಡಿರ, ನಿನಗಲ್ಲ ನೋಡಿರ ಬೆಲ್ಲ ಕೊಡುವ ಅಗತತಿ ಬಂಗಾರಿ ಹೆಂಗ ಮಾಡ್ಲಿ? ನಿನ್ನ ಗಲ್ಲ ನೋಡಿರ ಬೆಲ್ಲ ಕೊಡುವ ಅಗತತಿ ಬಂಗಾರಿ ಹೆಂಗ ಮಾಡ್ಲಿ? ಅಗತತಿ ಬಂಗಾರಿ ಹೆಂಗ ಮಾಡ್ಲಿ? ಅಗತತಿ ಬಂಗಾರಿ ಹೆಂಗ ಮಾಡ್ಲಿ? ಅಗತತಿ ಬಂಗಾರಿ ಹೆಂಗ ಮಾಡ್ಲಿ?
ಅಲ್ಲಿ ಸ್ವಲ್ಪ ಉತ್ತತ್ತಿ ಗೋಡಂಬಿ ತಿಂದು ಬಂದ ಬಂತು ಪಣ ಹೋಕಿನಿ.
ಓಕೆ, ಹೋಗ್ ಹೋಗ್.